ಡಿಫೆನ್ಸ್ ದ್ರೋಣ ಯೂಟ್ಯೂಬ್ ಚಾನಲ್ನಲ್ಲಿದ್ದೀರಾ, ನಮಸ್ಕಾರ. ಈಗ ನೋಡಿ, ಭಾರತ ಮತ್ತು ಅಮೆರಿಕ ಜೊತೆಗಿನ ಸಂಬಂಧ ಒಂದು ಕ್ರೂಷಿಯಲ್ ಪಾಯಿಂಟಲ್ಲಿ ಬಂದು ನಿಂತಿದೆ. ಈ ವಿಡಿಯೋ ಯಾಕಪ್ಪ ಅಂದರೆ, ಆರ್ ಬಿ ಐನ ಮಾಜಿ ಗವರ್ನರ್ ಆದ ರಘುರಾಮ್ ರಾಜನ್ ಅವರು U S can't be trusted ಅಂತ ಯು ಎಸ್ನಲ್ಲಿ ನಡೀತಿದ್ದ ಪ್ರೋಗ್ರಾಮ್ನಲ್ಲೇನೆ ಸ್ಟೇಟ್ಮೆಂಟ್ ಕೊಟ್ಟವ್ರೆ. ಹಾಗೆ ಅಮೆರಿಕಾನ ಭಾರತ ಯಾವುದೇ ಕಾರಣಕ್ಕೂ ಯಾವುದೇ ಕಾಲಕ್ಕೂ ಸಂಪೂರ್ಣವಾಗಿ ನಂಬೋ ಹಾಗಿಲ್ಲ ಅಂತ ಕೂಡ ಹೇಳಿದ್ದಾರೆ. ಯಾಕಂದ್ರೆ ಅಮೆರಿಕ ಇತ್ತೀಚಿನ ದಿನಗಳಲ್ಲಿ ಚೀನಾಗಿಂತಲೂ ಅಷ್ಟೇ ಯಾಕೆ ಪಾಕಿಸ್ತಾನಗಿಂತಲೂ ಹೆಚ್ಚಿನ ಟ್ಯಾರಿಫ್ನ ಭಾರತ ಮೇಲೆ ಹಾಕೈತೆ. ಒಂದ್ ಕಡೆ ಡಿಫೆನ್ಸ್ ಪ್ಯಾಕ್ಟ್ ಅಂತಾರೆ, ಇಂಡೋ ಪೆಸಿಫಿಕ್ ಅಂತಾರೆ, ಜಾಯಿಂಟ್ ಆರ್ಮಿ ಎಕ್ಸಸೈಸ್ ಅಂತಾರೆ. ಅದೇ ಕಮರ್ಷಿಯಲ್ ವಿಷಯಕ್ಕೆ ಬಂದಾಗ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಯಾಕೆ? ಅವತ್ತು ಚೀನಾ ಮೇಲೆ ಟ್ಯಾರಿಫ್ ಹಾಕಿದಾಗ ಚೀನಾ ಹಿಟ್ ಬ್ಯಾಕ್ ಮಾಡಿತ್ತು, ಆದರೆ ಭಾರತ ಏನನ್ನೂ ಮಾಡಲಿಲ್ಲ. ಇದು ಕೂಡ ಒಂದು ರೀತಿ ಸ್ಟ್ರಾಟಜಿನೇ. ಯಾಕಂದರೆ ಅಮೆರಿಕದ ಸುಪ್ರೀಂ ಕೋರ್ಟ್ನಲ್ಲಿ ಟ್ಯಾರಿಫ್ ಬಗ್ಗೆ ಕೇಸ್ಗಳು ನಡೀತಾ ಇದೆ. ಅದೇನಾದರೂ ಟ್ರಂಪ್ಗೆ ಉಲ್ಟಾ ಹೊಡೆದ್ರೆ ಭಾರತ ಏನೂ ಮಾಡದೆ ಗೆದ್ದಂಗಾಗತ್ತೆ. ಬಟ್ ಈ ಕೋರ್ಟ್ ಕೇಸು ತುಂಬ ಮುಂದೆ ಹೋದರೆ ಭಾರತಕ್ಕೆ ದೊಡ್ಡ ಹೊಡೆತ ಬೀಳ್ತದೆ. ರಘುರಾಮ್ ರಾಜನ್ ಅವರು ಇನ್ನೊಂದು ಪ್ರಶ್ನೆನೂ ಕೇಳಿದ್ರು. ಪಾಕಿಸ್ತಾನಕ್ಕೆ ಹತ್ತೊಂಬತ್ತು ಪರ್ಸೆಂಟು, ಭಾರತಕ್ಕೆ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಆದರೆ ಈ ಹೌಡಿ ಮೋದಿ, ನಮಸ್ತೆ ಟ್ರಂಪು ಈ ಪ್ರೋಗ್ರಾಮಲ್ಲೇ ಯಾಕೆ, ಇದ್ಯಾವ ರೀತಿ ಫ್ರೆಂಡ್ಶಿಪ್ಪು ಅಂತಾನೂ ಹೇಳಿದ್ರು. ಮುಂದೆ ಒಂದಿನ ಈ ಟ್ಯಾರಿಫು ಸರಿ ಹೋಗ್ಬೋದು. ನೆಕ್ಸ್ಟ್ ಬರೋ ಪ್ರೆಸಿಡೆಂಟ್ ಈ ಟ್ಯಾರಿಫ್ನ ತೆಗೆದಾಕಿದ್ರೂ ಹಾಕ್ಬೋದು. ಆದರೆ ಈ ವಿದೇಶಾಂಗ ನೀತಿ ಐತಲ್ಲ, ಇದು ಸರಿ ಹೋಗೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಇಂಡೋ ಪೆಸಿಫಿಕ್ ಅಂತ ಹೇಳ್ತಾ ಹೇಳ್ತಾ ಈಗ ಜಿ ಟು ಮಾಡ್ತೀನಿ, ಚೈನಾ ಮತ್ತು ಅಮೆರಿಕ ಫ್ರೆಂಡ್ಶಿಪ್ಪು ಈ ಥರ ಎಲ್ಲ ಡೊನಾಲ್ಡ್ ಟ್ರಂಪ್ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಇದಕ್ಕೆ ರಿಪ್ಲೈ ಕೊಡೋ ಹಾಗೇನೆ ಭಾರತದ defence minister Rajnath Singh S four ಹಂಡ್ರೆಡ್ನ ಇನ್ನೂ ತರಿಸ್ಕೋತೀವಿ ಅಂತಿದ್ದಾರೆ. ಅಮೆರಿಕಾಗೆ ಪಾಕಿಸ್ತಾನದ ಫ್ರೆಂಡ್ಶಿಪ್ ನೆನಪಾದರೆ ಭಾರತಕ್ಕೆ ಕೂಡ ರಷ್ಯಾದ ಪಾರ್ಟ್ನರ್ಶಿಪ್ ನೆನ್ಪು ನೆನಪಿಸ್ಕೋಬೇಕಾಗತ್ತೆ. ಏನಿವೆ, ಇವತ್ತಿಂದ ಮಲಬಾರ್ ನೇವಿ ಎಕ್ಸಸೈಸ್ ಕೂಡ ಆಗ್ತಿದೆ. ದುರದೃಷ್ಟ ಅಂದರೆ ಇದೇ ಭಾರತ ಮತ್ತೆ ಅಮೆರಿಕ ಜೊತೆಗೆ ಈ ಎಕ್ಸಸೈಸ್ ನಡೀತಾ ಇದೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಜೈ ಭಾರತ, ಜೈ ಕರ್ನಾಟಕ ಮಾತೆ.